ಬೇಕೇ ಬೇಕು, ನ್ಯಾಯ ಬೇಕು. ನೊಂದ ಕಾರ್ಮಿಕರಿಗೆ ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಕಾರ್ಮಿಕರಿಗೆ ತೊಂದರೆ ಕೊಡ್ತಿರೋ ಅಧಿಕಾರಿಗಳು ತೊಲಗಲೇಬೇಕು,
ತೊಲಗಲೇಬೇಕು, ತೊಲಗಲೇಬೇಕು.
ಬೇಲೂರು KSRTC ಡಿಪೋ ವ್ಯವಸ್ಥಾಪಕಿ ಕಿರುಕುಳದಿಂದ ಅಲ್ಲಿ ಚಾಲಕ ಮತ್ತು ನಿರ್ವಾಹಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಸಿಬ್ಬಂದಿ ವಿಶ್ರಾಂತಿ ಕೊಠಡಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಲು ಯತ್ನಿಸಿದ್ದಾನೆ. ಡಿಪೋದಲ್ಲಿ ಬಸ್ ಚಾಲಕ ಹಾಗೂ ನಿರ್ವಾಹಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಕೋಟಿಗನಹಳ್ಳಿ ಗ್ರಾಮದ ಹರೀಶ್ ವಿಶ್ರಾಂತಿ ಕೊಠಡಿಯಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು, ಸಿಬ್ಬಂದಿಗಳು ಕೂಡಲೇ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನ ಜಿಲ್ಲಾಸ್ಪತ್ರೆಗೆ ಕಳುಹಿಸಿದ್ದಾರೆ. ಶಹಜಿಯಾ ಭಾನು ಉಡಾಫೆಯಿಂದ ವರ್ತಿಸುವುದು, ಮಾನಸಿಕವಾಗಿ ಕಿರುಕುಳ ನೀಡುವುದು, ಸುಮ್ಮನೆ ವಜಾ ಮಾಡುವುದನ್ನ ಮಾಡ್ತಾರೆ. ಕೂಡಲೇ ಅವರನ್ನ ಸ್ಥಳಾಂತರ ಮಾಡಬೇಕು ಅಂತ ಚಾಲಕರು ಪ್ರತಿಭಟಿಸಿದರು.
ಕಾರ್ಮಿಕರಿಗೆ ತೊಂದರೆ ಕೊಡ್ತಿರೋ ಅಧಿಕಾರಿಗಳು ತೊಲಗಲೇಬೇಕು,
ತೊಲಗಲೇಬೇಕು, ತೊಲಗಲೇಬೇಕು, ತೊಲಗಲೇಬೇಕು, ತೊಲಗಲೇಬೇಕು.
ತೊಲಗಲೇಬೇಕು. ನ್ಯಾಯ ಬೇಕು.
ಶಾಸಕ HK Suresh ಆಸ್ಪತ್ರೆಗೆ ಆಗಮಿಸಿ ಚಾಲಕನ ಆರೋಗ್ಯವನ್ನು ವಿಚಾರಿಸಿದರು. ಡಿಪೋ ವ್ಯವಸ್ಥಾಪಕಿ ಹಾಗೂ ಡಿಪೋ ವಿಭಾಗೀಯ ನಿಯಂತ್ರಣ ಅಧಿಕಾರಿ ಜಗದೀಶ್ ಅವರಿಂದಾಗಿ ಇಲ್ಲಿ ಯಾರೊಬ್ಬರೂ ಕರ್ತವ್ಯವನ್ನ ನಿರ್ವಹಿಸಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ. ನನಗೆ ಮಾಹಿತಿ ಬಂದ ನಂತರ ನಾನು ಸಹ ಇವರ ವಿರುದ್ಧ ಕ್ರಮವನ್ನ ಕೈಗೊಂಡು ಅಮಾನತು ಕೂಡ ಮಾಡಿಸಿದ್ದೆ. ಆದರೆ ಇವರ ದೌರ್ಜನ್ಯ ದಬ್ಬಾಳಿಕೆ ನಿಂತಿಲ್ಲ. ಕೂಡಲೇ ಇವರಿಬ್ಬರ ಮೇಲೆ ಕಠಿಣ ಕ್ರಮ ಕೈಗೊಂಡು ಅಮಾನತುಗೊಳಿಸುವಂತೆ ಮಾನ್ಯ ಸಚಿವರಿಗೆ ದೂರವಾಣಿ ಮೂಲಕ ಮನವಿ ಮಾಡಿದರು.
ಈ ವಿಚಾರವನ್ನು ನನ್ನ ಗಮನಕ್ಕೆ ತಂದಿದ್ರಿ. ತಂದ ಕೂಡಲೇ ಅಲ್ಲಿ ನಾವು ಮಾತಾಡಿದ್ವಿ, DC ಅವ್ರಿಗೂ ಮಾತಾಡ್ದು ಮತ್ತು ಡಿಪೋ ಮ್ಯಾನೇಜರ್ಗೂ ಮಾತಾಡ್ದು. ತುಂಬ ಕಿರುಕುಳನ ಕೊಡೋಕೆ ಹೋಗ್ಬೇಡಿ. ಡ್ರೈವರ್ ಕಂಡಕ್ಟರ್ ಕೆಲ್ಸಕ್ಕೆ ಬರ್ತಕ್ಕಂಥವ್ರು ಮನೆತನದಲ್ಲಿ ಬಡತನ ಇರ್ತಕ್ಕಂಥ ಉದ್ದೇಶದಿಂದ ಬರ್ತಾರೆ. ಅವ್ರಿಗೆ ನೀವು ಕಿರುಕುಳ ಕೊಟ್ಟರೆ ಅವರು ಮುಂದಿನ ಜೀವನ ತುಂಬ ಕಷ್ಟ ಆಗುತ್ತೆ ಅಂತಕ್ಕಂಥದ್ದನ್ನು ನಾನು ಸಹ ಮನವರಿಕೆ ಮಾಡಿದೆ. ಬಹುಶಃ ಈ ಹರೀಶ್ ಅಂತಕ್ಕಂಥ ಇವನು ಏನು ಇದು ಮಾಡಿದಾನೆ, ಇವ್ರಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಡಿಪೋ ಮ್ಯಾನೇಜರು ಮತ್ತು DC ಇಬ್ಬರೂ ಸಹ, DC ಅವರ ವರ್ತನೆಯೂ ಸಹ ಉಡಾಪೆ ವರ್ತನೆ ಇದೆ. Depot manager is a supreme ಅಂತಕ್ಕಂಥ ನಡ್ಕಂತಕ್ಕಂಥದ್ದು ಅನೇಕ ಡ್ರೈವರ್ ಕಂಡಕ್ಟರ್ಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗಿದೆ. ಇವತ್ತು ಏನು ಹರೀಶ್ ವಿಷ ತಗೊಳೋದಕ್ಕೆ ಮೂಲ ಕಾರಣ ಡಿಪೋ ಮ್ಯಾನೇಜರು ಮತ್ತು DC ಅವರು. ಹಾಗಾಗಿ ಈಗಾಗಲೇ ನಾನು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ ಕರೆ ಮಾಡಿದೆ, ಸ್ವೀಕಾರ ಆಗಲಿಲ್ಲ, ಮೆಸೇಜ್ ಹಾಕಿದ್ದೀನಿ. ಈ ಥರದ್ದು ನಿಮ್ಮ ಇಲಾಖೆಯಲ್ಲಿ ಸಜ್ಜನ ಒಬ್ಬ ಮಂತ್ರಿ, ಇಂತಹ ಇಲಾಖೆಯಲ್ಲಿ ನೀವು ಈ ಥರದ್ದು ವ್ಯವಸ್ಥೆಗಳಾಗ್ತಾ ಇದೆ, ಇದಕ್ಕೆ ಏನು ಸಂಬಂಧಪಟ್ಟ ಅಧಿಕಾರಿಗಳನ್ನ ಡಿಸ್ಮಿಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ನಾನು ಅವರ ಗಮನಕ್ಕೆ ತಂದಿದ್ದೀನಿ.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.